ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗ ನನಗೆ ತುಂಬ ಜನ ಕೇಳ್ತಿದ್ದೀರಾ, ಹಸುಗಳ ಬಗ್ಗೆ ಹಾಕಿ, ಹಸುಗಳಿಗೆ ಅದ್ರ ಬಗ್ಗೆ ತುಂಬ ಯಾರೂ ಹೇಳೋದೇ ಇಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ಎಲ್ಲ ನಮ್ಗಳು ನಮ್ಗಳಿಗೆ ಕಷ್ಟನೇ ಪರಿಹಾರ ಮಾಡಿದ್ರೆ ಆ ಮೂಕ ಪ್ರಾಣಿಗಳಿಗೆ ಯಾರೂ ಅದಕ್ಕೆ ಬಗ್ಗೆ ತಿಳಿಸ್ತಾ ಇಲ್ಲ. ಈ ರೀತಿಯಾಗಿ ಅದಕ್ಕೆ ಏನು ಪರಿಹಾರ, ಅವುಗಳ ಕಾಯಿಲೆಗಳಿಗೆ ನಾನಾ ವಿಧದಲ್ಲಿ ಅವ್ರಿಗೂ ಕಷ್ಟ ಇದೆ, ಅವುಗಳಿಗೂ ಕೂಡ ಸ್ವಲ್ಪ ಪರಿಹಾರ ಕೊಡಿ ಅಂತ ತುಂಬ ಜನ ಕೇಳಿದ್ರಿ. ಅದರಿಂದ ಇವತ್ತು ಆ ಮೂಕ ಆ ಗೋಮಾತೆಗಳಿಗೆ ಈ ನವರಾತ್ರಿ ಈ ದೀಪಾವಳಿ ದಿವಸ ನಾನು ನಿಮಗೆ ತಿಳಿಸ್ಬೇಕು ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ. ದೀಪಾವಳಿ ದಿವಸದಲ್ಲಿ ಆ ಗೋಮಾತೆಗಳನ್ನ ಪೂಜೆ ಮಾಡ್ತೀವಿ. ಪೂಜೆ ಮಾಡುವಾಗ ಆ ಗೋಮಾತೆಗಳ ಕಷ್ಟನೂ ಕೂಡ ನಾವು ತಿಳ್ಕೊಂಡು ಪರಿಹಾರ ಮಾಡಬೇಕಲ್ವಾ. ಅವುಗಳು ಬಾಯಿಲ್ಲದ ಜೀವಗಳು, ಅವುಗಳ ನೋವನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರನ ತಿಳಿಸ್ಬೇಕು. ಆ ಪರಿಹಾರ ನಾವು ತಿಳಿಸಿದಾಗ, ನೀವು ಮಾಡಿದಾಗ ಅದು ಎಷ್ಟೋ ಕೋಟಿ ಪುಣ್ಯ ನಮಗೆ ಸಿಗುತ್ತೆ. ಆ ಕೋಟಿ ಪುಣ್ಯ ಎಲ್ಲರಿಗೂ ಅದು ಸಿಗಲಿ ಅಂತ ಈ ಗೋಮಾತೆಗೆ ಬಂದಿರುವಂಥ ತೊಂದರೆಗಳು ಪರಿಹಾರ ಮಾಡ್ಕೊಳ್ಳೋವಂಥ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ಸಾಕಷ್ಟು ಜನ ತಿಳ್ಕೊಳ್ಳಿ. ಅಯ್ಯೋ ಇದು ನಮ್ಗೆ ಏನಕ್ಕೆ ಬೇಕು ಅನ್ನೋದು ಬೇಡಿ, ನಿಮಗೆ ತಿಳ್ಕೊಂಡು ನಾಲ್ಕು ಜನಕ್ಕೆ ಇದನ್ನು ತಿಳಿಸಿ. ಗೋಮಾತೆಗಳು ಬಾಯಿ ಬಿಡಲ್ಲ, ಪಾಪ ಹೇಳ್ಕೊಳ್ಳಲ್ಲ, ನರಳ್ತವೆ, ಕಣ್ಣೀರು ಬಿಡ ಬಿಡ್ತವೆ. ಅದರಿಂದ ಅವುಗಳಿಗೆ ಪಶ್ಕ ಅವುಗಳ ಕಷ್ಟನ ನಾವು ಪರಿಹಾರ ಮಾಡಬೇಕು. ಆವಾಗ ಪರಿಹಾರ ಮಾಡಿದಾಗ ಅವು ಆನಂದದಿಂದ ನಮಗೆ ಆಶೀರ್ವಾದ ಮಾಡ್ತಾರಲ್ಲ, ಆವಾಗ ಮುನ್ನೂರು ಮುಕ್ಕೋಟಿ ದೇವತೆಗಳ ಆಶೀರ್ವಾದ ನಮಗೆ ಸಿಕ್ಕಿದೆ ಅಂತ ನಾವು ತಿಳ್ಕೊಬೇಕು. ಗೋಮಾತೆ ಸೇವೆ ಮಾಡೋರಿಗೆ ಎಷ್ಟೋ ಒಂದು ಪುಣ್ಯ ಇರುತ್ತೆ ಅವ್ರಿಗೆ. ಅದರಿಂದ ನಿಮಗೆ ಈ ದಿವಸ ಗೋಮಾತೆಗಳಿಗೆ ಆಗಿರೋಂಥ ತೊಂದರೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಮಂತ್ರ ತಿಳಿಸ್ತಿದ್ದೀನಿ. ಈಗ ಈ ಮಂತ್ರನ ನೀವು ಒಂದು ಶುಭ ದಿನದಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮತ್ತು ಪುಷ್ಯ ನಕ್ಷತ್ರದಲ್ಲಿ, ಇಂಥ ದಿವಸಗಳಲ್ಲಿ ಇದನ್ನು ಗುರುವಾರ ಭಾನುವಾರ ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಈ ಮಂತ್ರ ಎಷ್ಟು ಹೇಳಬೇಕು ಅಂದರೆ ಸಾವಿರದ ಎಂಟು ಸಲ ಹೇಳ್ಕೋಬೇಕು. ಸಾವಿರದ ಎಂಟು ಸಲ ಉತ್ತರಕ್ಕೆ ತಿರ್ಕೊಂಡು ಮಂತ್ರ ಸಿದ್ಧಿ ಆಗೋಬೇಕು. ನಿಮ್ಮ ಕಾರ್ಯ ಸಾಧನೆಗೆ ನೂರೆಂಟು ಸತಿ ನೀವು ಮಾಡ್ಕೋಬೋದು. ಮಾಡಿಕೊಂಡು ಹಸುಗಳಿಗೆ ಹಾಲು ಕೊಡದೆ ಕೆಚ್ಚಲು ಬಾವು ಅಂತ ಬಂದ್ಬಿಡುತ್ತೆ. ಹಸುಗಳು ಹಾಲು ಕರಿಯೋ ಜಾಗ ಗೆಡ್ಡೆ ಥರ ಆಗ್ಬಿಟ್ಟು ಪಾಪ ಅವು ನರಳ್ತವೆ. ಯಾಕೆಂದರೆ ಬೇರೆಯವ್ರಿಗೂ ಮಕ್ಕಳು ತಾ ಮನುಷ್ಯರಿಗೂ ಕೂಡ ತಾಯಿ ಮಕ್ಕಳಿಗೆ ಹಾಲು ಕುಡಿಸೋ ತಾಯಿಂದಿರ್ಗು ಎದೆ ಬಾವು ಅಂತ ಬರುತ್ತೆ. ಅದೇ ಥರನೇ ಹಸುಗಳಿಗೂ ಬಾವು ಬಂದ್ಬಿಡುತ್ತೆ. ಆ ಬಾವು ಬಂದಾಗ ಅವುಗಳಿಗೆ ಸಂಕಟ ಅಷ್ಟಿಷ್ಟೆಲ್ಲ ಹೇಳ್ಕೊಳಕ್ಕಾಗಲ್ಲ, ನಾವು ನರಳ್ತಾ ಇರ್ತವೆ.
ಆ ನರಳು ಕ ನರಳಾಟನ ತಪ್ಪಿಸೋದಕ್ಕೆ ನಾವು ಈ ರೀತಿಯಾದಂಥ ಮಂತ್ರಗಳಿಂದ ನಾವು ಅದಕ್ಕೆ ಪರಿಹಾರ ಮಾಡಬೇಕು. ಈ ಈ ಬಾವು ಬಂದಿರೋ ಹಸುಗಳಿಗೆ ನೀವೇನು ಮಾಡಬೇಕು ಅಂದರೆ, ಅದು ಬಾವು ತುಂಬ ದಪ್ಪ ಆಗಿ ಊದ್ಕೊಬಿಟ್ಟಿರುತ್ತೆ, ಹಾಲು ಕೊಡೋದಿಲ್ಲ. ಹಾಲು ಕೊ ಕರಿಯೋಕ್ಕೋದ್ರೆ ರಕ್ತ ಕೀವು ಬರುತ್ತೆ. ಅದನ್ನು ಕೆಲವ್ರು ಏನು ಮಾಡ್ತಾರೆ, ಆ ರಕ್ತ ಹಾಲು ಚೆಲ್ಲಬಾರ್ದು ಅಂತ ಹಾಲಿಗೆ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಡ್ತಾರೆ. ಅದು ಮಹಾಪಾಪ, ಕೊಡೋಕ್ಕೆ ಹೋಗಬೇಡಿ ಆ ಥರ. ಅದನ್ನು ಕರೆದು ತಗೊಂಡೋಗಿ ಹುತ್ತದ ಮೇಲೆ ಹಾಕಿಬಿಡಿ. ಆದರೆ ನೀವು ಅದನ್ನು ತೆಗೆದು ಮಿಕ್ಸ್ ಮಾಡಿ ಕುಡಿಯೋ ಈ ಚಿಕ್ಕ ಮಕ್ಕಳಿರ್ತವೆ, ಅದಕ್ಕೆಲ್ಲ ನೀವು ಕೊಡೋಕ್ಕೆ ಹೋಗಬೇಡಿ. ಅದನ್ನು ತಪ್ಪು ಮಾಡ್ತಾರೆ ಎಷ್ಟೋ ಜನ, ಹಂಗೆ ಮಾಡಬೇಡಿ. ಆ ಹಾಲನ್ನು ಕರೆದು ಅದು ಕೀವು ರಕ್ತ ಬರ್ತಾ ಇರುತ್ತೆ, ಅದನ್ನು ನೀವು ತೆಗೆದು ಒಂದು ಗಿಡಕ್ಕೆ ಹಾಕ್ಬಿಡಿ, ಗಿಡದ ಬುಡಕ್ಕೋ ಇಲ್ಲಂದೆ ಓ ಎಲ್ಲನ ಒಂದು ಕಡೆ ತುಳಿದಿರೋಂಥ ಜಾಗಕ್ಕೆ. ಅದು ಅದನ್ನು ಪರಿಹಾರ ಮಾಡಬೇಕು ಅಂದರೆ ಎದೆ ಬಾವಿಗೆ ನೀವು ಈ ಮಂತ್ರನ ಹೇಳ್ಕೋಬೇಕು. ಮಂತ್ರನ ಹೇಳ್ಕೊಂಡು ಇಪ್ಪತ್ತೊಂದು ಸತಿ ನೀವು ಜಪಿಸ್ಬೇಕು. ಈ ಬುತ್ತಿನ ಮಂತ್ರಸ್ಕೋಬೇಕು. ಇಪ್ಪತ್ತೊಂದು ಸತಿ ಮಂತ್ರನ ಹೇಳ್ಕೊಳ್ಳಿ, ಇಲ್ಲ ನೂರೆಂಟು ಸತಿನೇ ಹೇಳ್ಕೊಳ್ಳಿ. ನೂರೆಂಟು ಸತಿ ಮಂತ್ರನ ಹೇಳ್ಕೊಂಡು ಈ ಬುತ್ತಿನ ಮಂತ್ರಿಸ್ರಿ. ಈ ಬುತ್ತಿ ನೂರಾರು ಕಾರ್ಯಗಳು ಮಾಡುತ್ತೆ, ನೂರಾರಲ್ಲ ಸಾವಿರಾರು ಕಾರ್ಯಗಳು ಮಾಡುತ್ತೆ. ಈ ಬುತ್ತಿಯಿಂದ ಮಾಡದಿರೋಂಥ ಕೆಲಸಗಳೇ ಇಲ್ಲ. ಅದರಿಂದ ನೂರೆಂಟು ಸತಿನೇ ನೀವು ಈ ಬುತ್ತಿನ ಮಂತ್ರಿಸ್ಕೊಳ್ಳಿ. ಈ ಮಂತ್ರದಿಂದ ಜಪ ಮಾಡಿ. ಜಪ ಮಾಡಾದ ನಂತರ ಯಾವ ಹಸು ನರಳ್ತಾ ಇರುತ್ತೋ, ಕೆಚ್ಚಲು ಬಾವು ಬಂದು ಹಸುವಿನ ಕೆಚ್ಚಲಿಗೆ ಅದನ್ನು ನೀವೇನು ಮಾಡ್ತೀರಾ, ಅದರ ಕೆಚ್ಚಲ ಹತ್ರ ನೀವು ಹೋಗಿ ಊದಬೇಕು. ಮಂತ್ರ ಹೇಳ್ಬಿಟ್ಟು ಕೈನಲ್ಲಿ ಹಿಂಗೆ ಹಿಡ್ಕೊಂಡು ಆ ಕೆಚ್ಚಲ ಹತ್ರ ಹೇಳ್ಕೊಂಡು ಉಫ್ ಅಂತ ಊರಬೇಕು. ಆ ಕೆಚ್ಚಲ ಮೇಲೆ ಈ ಬುತ್ತಿ ಬೀಳಬೇಕು. ಜೋರಾಗಿ ಉಫ್ ಅಂದರೆ ಕೈ ಮೇಲೆ ಇಟ್ಕೊಂಡು ಆ ಕೆಚ್ಚಲ ಮೇಲೆ ಬೀಳಬೇಕು ಈ ಬುತ್ತಿ. ಆಗ ಕೆಚ್ಚಲ ಮೇಲೆ ಎದೆ ಬಾವು ಬಂದಿರೋದು ಊದಿದ್ರೆ ಹಸುವಿನಿಗೆ ಮತ್ತು ಇದನ್ನು ಇದೇ ರೀತಿ ಕೆಚ್ಚಲ ಮೇಲೆ ಊದಬೇಕು. ಮತ್ತು ಹಸುವಿನ ಕುಡಿಯೋ ನೀರಿನಲ್ಲಿನೂ ಕೂಡ ಈ ಮನ್ ನೀರನ್ನ ನೀರಿಗೆ ಮಂತ್ರಿಸ್ಬೇಕು. ಹಸು ನೀರು ಕುಡಿತೈತಲ್ಲ, ಆ ನೀರಿಗೂ ಕೂಡ ಹೀಗೆ ಇದೇ ರೀತಿಯಾಗಿ ಮಂತ್ರಿಸ್ಬೇಕು. ಆ ನೀರನ್ನ ಕುಡಿಸ್ಬೇಕು. ನೀ ಮಂತ್ರ ಹೇಳ್ಬಿಟ್ಟು ನೀರನ್ನ ಕುಡಿಸೋದ್ರಿಂದ ಆ ನೀರು ಕುಡೀತಾ ಇದ್ದರೆ ಪ್ರತಿದಿನವೂ ಕೂಡ ಲ ಅದು ಬಾವು ಕರಗೋಗುತ್ತೆ, ಆ ಹಸು ಚೆನ್ನಾಗಾಗುತ್ತೆ. ಹೋಗಿ ಅಂತ ಯಾರಿಗೆ ಹಿಂಗೆ ಹಿಂಗೆ ಎಲ್ಲ ಆಗಿರುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ಎಷ್ಟೋ ತಂತ್ರ ಮಂತ್ರಗಳಿಂದ ಪ್ರಾಣಿಗಳ್ನು ವಾಸ ಮಾಡ್ಬೋದು, ಮನುಷ್ಯರನ್ನು ವಾಸ ಮಾಡ್ಬೋದು. ಮಾಡದಿರೋಂಥ ಕ ಕೆಲಸನೇ ಇಲ್ಲ. ಅದರಿಂದ ಇದನ್ನು ಮಾಡ್ಕೊಳ್ಳಿ.
ಪ್ರತಿ ಮತ್ತು ಇನ್ನೊಂದು ರೀತಿ, ಪ್ರತಿದಿನವೂ ನೀವು ಲಕ್ಷ್ಮೀ ಸಹಸ್ರನಾಮ ನೀವು ಹಸುವಿನ ಹತ್ರ ಹಸುವಿನ ಮುಂದೆ ಕುತ್ಕೊಂಡು ಲಕ್ಷ್ಮೀ ಸಹಸ್ರನಾಮ ಪಠಿಸ್ತಾ ಇರಬೇಕು. ಹಸುವಿನ ಹಸುವಿನ ಕೊಠಡಿನಲ್ಲಿ ಕುತ್ಕೊಂಡು, ಹಸುವಿನ ಕೊಠಡಿ ಒಳಗೆ ನೀವು ನೀವು ಕುತ್ಕೊಂಡು ಲಕ್ಷ್ಮೀ ಸಹಸ್ರನಾಮ ಹೇಳ್ತಾ ಇರಬೇಕು. ಗೋಮಾತೆ ಅಂದರೆ ಸಾಮಾನ್ಯವಾಗಿ ಕಾಣುವಂಥ ಗೋ ಗೋಮಹಾಲಕ್ಷ್ಮಿ. ನಮಗೆ ಸಾಧಾರಣವಾಗಿರೋಂಥ ಹಸು ಅಂತೀವಿ. ಹಸುಗಳನ್ನ ಬಡಿತಾರೆ, ಹೊಡಿತಾರೆ, ಓಡಿಸ್ತಾರೆ. ಅದಕ್ಕೆ ಅದು ಮಹಾಲಕ್ಷ್ಮಿ. ಆ ಕ ಮಹಾಲಕ್ಷ್ಮಿಯಲ್ಲಿ ಮುನ್ನೂರು ಮುಕ್ಕೋಟಿ ದೇವತೆಗಳು ಅಡಗಿರ್ತಾರೆ. ಆದ ಆ ರೀತಿಯಾಗಿ ನೀವು ಆ ಆ ಕೊಠಡಿ, ನೀವು ಹಸುವಿನ ಕಟ್ಟಿರೋಂಥ ಕೊಠಡಿಕೆಯಲ್ಲಿ ಈ ಲಕ್ಷ್ಮೀ ಸಹಸ್ರನಾಮನ ಪಠಿಸ್ತಾ ಇರಬೇಕು. ಪಠಿಸ್ತಾ ಇರೋದ್ರಿಂದ ಅದಕ್ಕೆ ದಶಾಂಗ ಧೂಪ ಹಾಕಬೇಕು. ಅದಕ್ಕೆ ನೀವು ಹಸುವಿಗೆ ದಶಾಂಗ ಮುಖದಲ್ಲಿ ಮುಖದಿಂದ ಹಿಂಭಾಗಕ್ಕೆ ತೊ ಇದು ಕೆಚ್ಚಲ ಕಡೆ ಹೋಗಬೇಕು. ಆ ರೀತಿಯಾಗಿ ದಶಾಂಗ ಧೂಪ ಹಾಕಿದ್ರೆ ಹಾಲು ಚೆನ್ನಾಗಿ ಕೊಡುತ್ತೆ ಮತ್ತು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮಗೆ ಇವತ್ತು ಎರಡು ಲೀಟ್ರ್ ಕೊಡೋದು ಮೂರು ಲೀಟ್ರಿಗೆ ಬರುತ್ತೆ, ಮೂರು ಲೀಟ್ರ್ ಕೊಡೋದು ನಾಲ್ಕು ಲೀಟ್ರ್ ಐದು ಲೀಟ್ರಿಗೆ ಬರುತ್ತೆ. ಈ ರೀತಿಯಾಗಿ ನಡೀತೈತೆ. ಮತ್ತು ನೀವು ಅದೇ ರೀತಿಯಾಗಿ ನೀವು ಹಸುವಿಗೆ ಯಾವತ್ತೂ ಕೂಡ ಅದು ಒಂದು ಏನಂತಾರೆ ಸಂಗೀತ, ಆ ಒಂದು ಸಂಗೀತ ಆಡೋ ಅಂಥದ್ದು. ನೀವು ಒಂದು ಹಾಲು ಕರೆಯುವಾಗ ನೀವು ಒಂದು ಮೊಬೈಲಲ್ಲಿ ಸಂಗೀತ ಹಾಡೋದು, ಮಂತ್ರ ಹೇಳೋದು, ಈ ರೀತಿಯಾಗಿ ಹಸುವಿನ ಹಾಲು ಕರಿಯೋ ಜಾಗದಲ್ಲಿ ಇಟ್ಕೊಳ್ಳಿ. ಹಾಲು ನಿಮಗೆ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ನೋಡಿ. ಅದು ಆನಂದವಾಗಿ ಆ ಹಾಡನ್ನು ಹಾಲನ್ನೇ ಮಾಡ್ತಾ ಇರುತ್ತೆ, ಆ ಸಂಗೀತನ ಕೇಳ್ತಾ ಇರುತ್ತೆ. ಆವಾಗ ನಿಮಗೆ ಹಾಲು ಉತ್ಪತ್ತಿ ಆಗುತ್ತೆ, ಹೆಚ್ಚಾಗಿ ಹಾಲನ್ನೇ ಮಾಡ್ತಾ ಇರುತ್ತೆ. ಈ ರೀತಿಯಾಗಿ ಮಾಡಿ ನೋಡಿ. ಹೆಂಗೆಂದ್ರೆ ಹಂಗೆ ಹಸುನ ಹಾಲು ಕರ್ಕೊಂಡು ಹಂಗಂದ್ರೆ ಹಂಗೆ ಬಿಡೋಕೆ ಹೋಗ್ಬೇಡಿ. ಅದು ಗೋಮಾತೆ ಅಮೃತನೇ ಕೊಡುತ್ತೆ. ನೀವು ಈ ರೀತಿಯಾಗಿ ಮತ್ತೆ ನೀವೇನು ಮಾಡಬೇಕು, ನೀವು ನೀವು ಈ ರೀತಿಯಾಗಿ ಮಾಡಿ ಚೆನ್ನಾಗಿ ಅದಕ್ಕೆ ನೀವು ಮಂತ್ ಧೂಪನ ಹಾಕಿ ಹಾಲನ್ನ ಚೆನ್ನಾಗಿ ಕೊಡ್ತೈತೆ ನಿಮಗೆ. ಕೊಡೋದ್ರಿಂದ ನೀವು ಚೆನ್ನಾಗಿ ಅಭಿವೃದ್ಧಿ ಆಗ್ಬೋದು. ಗೋಮಾತೆಯೂ ಕೂಡ ಸುರಕ್ಷಿತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡುತ್ತೆ. ನಿಮಗೆ ಅದಕ್ಕೆ ನೋವು ಅದು ಹೋದಾಗ ನಿಮ್ಮನ್ನು ಹರಸಲ್ವಾ, ಎಷ್ಟು ನಿಮ್ಮನ್ನು ಆಶೀರ್ವಾದ ಮಾಡುತ್ತೆ ಅಂದರೆ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ನೀವು ಚೆನ್ನಾಗಿರಲಿ ಅಂತ ಅದು ಆಶೀರ್ವಾದ ಮಾಡಿದಾಗ ನೀವು ಅಭಿವೃದ್ಧಿ ಹೊಂದುತ್ತೀರ. ಗೋಮಾತೆ ಸೇವೆ ಅಂದ್ರೇ ಅದ್ಭುತ. ಗೋಮಾತೆ ಯಾರಿಗೂ ಸೇವೆ ಮಾಡೋದಕ್ಕುಂಟು. ಅದರಿಂದ ಮಾಡ್ತಿರೋರೇ ಧನ್ಯರು. ಅವ್ರಿಗೆ ಅವ್ರಿಗೆ ಒಂದು ಕೋಟಿ ಕೋಟಿ ನಮಸ್ಕಾರಗಳ್ನ ಹೇಳಬೇಕು ಆ ಗೋಮಾತೆನ ಸೇವೆ ಮಾಡೋರಿಗೆ. ಅದರಿಂದ ಈ ದಿವಸ ಈ ದೀಪಾವಳಿ ದಿವಸ ಗೋಪೂಜೆ ವಿಶೇಷವಾಗಿರೋದು. ಅದರಿಂದ ಗೋಗೆ ಒಂದು ನಾನು ಒಂದು ತಂತ್ರನ ತಿಳಿಸ್ತಾ ಇದ್ದೀನಿ. ಗೋಮಾತೆಗಳಿಗೆ ಒಂದು ಪರಿಹಾರ ಆಗಲಿ, ಆ ಗೋಮಾತೆಗಳಿಗೂ ಪರಿಹಾರ ಆದಾಗ ಎಲ್ಲರಿಗೂ ಅದು ಒಂದು ಆಶೀರ್ವಾದ ಸಿಗಲಿ ಅಂದ್ಬಿಟ್ಟು ಆ ಗೋಮಾತೆಗೆ ಒಳ್ಳೆಯದಾಗ ಒಳ್ಳೆಯದಾಗಲಿ, ಆ ಗೋಮಾತೆನ ಸಾಕಿದವ್ರಿಗೆ ಅವ್ರಿಗೂ ಒಳ್ಳೆಯದಾಗಲಿ, ಅವರು ಇದನ್ನು ಕಲ್ತ್ಕೊಂಡು ಆ ಗೋಮಾತೆಗೆ ಕಷ್ಟ ಬಂದೊಡನೆ ಈ ಕೆಲಸ ಮಾಡ್ಕೊಳ್ಳಿ. ಆ ಗೋಮಾತೆ ಕಷ್ಟ ದೂರವಾದರೆ ನಿಮ್ಮ ಕುಟುಂಬ ಲಕ್ಷ್ಮೀ ಸಾಗರವಾಗಿ ನಿಮ್ಮನ್ನು ಕಾ ಹರಿಸ್ತಾಳೆ, ಅಭಿವೃದ್ಧಿ ಮಾಡ್ತಾಳೆ. ನೀವು ಹಾಲು ಕರಿಯೋರು ಯಾರೇ ಆಗಲಿ ಗೋಮಾತೆ ಹತ್ರ ನೀವು ಒಂದು ಸಂಗೀತ ಹಾಕ್ಕೊಂಡು ಹಾಲು ಕರೀತಾ ಇರಿ. ಆವಾಗ ನೋಡಿ ನಿಮಗೆ ಯಾವ ರೀತಿಯಾದಂಥ ಅನುಭವಗಳಾಗುತ್ತೆ. ಹಾಲು ಒಂದು ಲೀಟ್ರ್ ಕೊಡೋದು ಎರಡು ಲೀಟ್ರ್ ಆಗುತ್ತೆ, ಎರಡು ಲೀಟ್ರ್ ಕೊಡೋದು ನಾಲ್ಕು ಲೀಟ್ರ್, ಈ ಥರ ಹೆಚ್ಚಾಗುತ್ತೆ. ಇದನ್ನು ನೀವು ಅನುಭವಿಸಿ ನೋಡಿ, ಆಮೇಲೆ ನನಗೆ ಕಮೆಂಟಲ್ಲಿ ಹೇಳಿ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.